ಎಲ್ಲ ಎಲ್ಲ ಚಕ್ ಹೌದನ್ನೋ ಕೆಲ ಗ್ಯಾರಂಟಿನೂ ಮಾಡ್ಯಾರು, ಹೆಣ್ಮಕ್ಳಿಗೆ ಹೌದನ್ನೋ ಇದನ್ನು ಕೊಟ್ಟಾರು, ಎಲ್ಲ ಕೊಟ್ಟಾರ.
ಕ್ಲಿಯರ್
ಮೋದಿ ಅವರು ನಮ್ಮ ದೇಶ ಉದ್ಧಾರ ಮಾಡಾಕತ್ತಾರಣ್ಣ. ಮತ್ತು ನಾವು ಮೋದಿ ಇರೋಕೆ ಇರೋ ಇರ್ಲಾಗ ಹಿಂದೆ ಹಿಂದೆ ಉಳಿದ ರಾಷ್ಟ್ರ ಐತಣ್ಣ ನಮ್ದು. ಈಗ ಮೋದಿ ಬಂದಾಗಿಂತ ಮುಂದುವರಿತಿರೋ ರಾಷ್ಟ್ರ ಆಗೈತಣ್ಣ ನಮ್ಮದು. ನಮ್ಮ ಮೋದಿ ಇದ್ರೆ ಚಲೋ ಅಂತ ಹೇಳ್ತೇವಣ್ಣ ನಾವು.
ಪೀಕ್ ಬಂದಿಲ್ಲ, ಏನಿಲ್ಲ, ಪರಿಹಾರ ಒಂದು ದುಡ್ಡು ಹಾಕಿಲ್ಲ. ಈಗ ಓಟ್ರ್ ಬಂದ್ಗಳಿಗೆ ಹರೀಶ್ ಬಂದ್ರಂದ್ರೆ ಒತ್ತಡ ಮೂಲ್ಯಾಗ ಕುಂಡಿರ್ತಾರ, ಇವರು ಒತ್ತಾಡ್ಕೊಂತಾನ ಹೋಗ್ತಾರ,
ನಾವು ವಿನೋದ ಶೆಟ್ಟಿ ನೋಡ್ತೇವಣ್ಣ. ಯಾಕಂದ್ರೆ ಅವ್ರು ನಮ್ಮ ಕಷ್ಟಗಳೆಲ್ಲ ತಿಳ್ಕೊತಾರಣ್ಣ. ಯಾಕಂದ್ರೆ ಅವ್ರು ಯಂಗ್ ವಯಸ್ಸಿನವ್ರು ಅದಾರಲ್ಲ, ಈಗ ನಾವು ವಿದ್ಯಾರ್ಥಿಗಳಿಗೆ ಏನೋ ಕಷ್ಟ ಇದ್ದರೂ ನಾವು ಅವ್ರಿಗೆಲ್ಲ ಕಷ್ಟ ಎಲ್ಲ ಅನುಭವಿಸಿರ್ತಾರಲ್ಲ, ವಿದ್ಯಾರ್ಥಿಗಳಿಗೆ ಏನು ಕಡಿಮೆ ಇರುತ್ತೆ ಏನು ಹೆಚ್ಚಿರುತ್ತೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅವರೆಲ್ಲ ನಮ್ಗೆ ಸ ಇದು ಮಾಡ್ ಸಹಾಯ ಮಾಡ್ತಾರಣ್ಣ.
ಸಹಾಯ ಮಾಡ್ತಾ. ಅದೇ ತರ ಈಗ ದೇಶಕ್ಕೆ ಪ್ರಧಾನಿಯಾಗಿ ಹತ್ತು ವರ್ಷ ಆಡಳಿತ ಕೊಟ್ಟಿರುವಂತ ಮೋದಿ ಅವರ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತೀರಿ?
ಅವ್ರು ಮೋದಿ ಅವರು ನಮ್ಮ ದೇಶ ಉದ್ಧಾರ ಮಾಡಾಕತ್ತಾರಣ್ಣ. ಮತ್ತು ನಾವು ಮೋದಿ ಇರೋಕೆ ಇರೋ ಇರ್ಲಾಗ ಹಿಂದೆ ಹಿಂದೆ ಉಳಿದ ರಾಷ್ಟ್ರ ಐತಣ್ಣ ನಮ್ದು. ಈಗ ಮೋದಿ ಬಂದಾಗಿಂತ ಮುಂದುವರಿತಿರೋ ರಾಷ್ಟ್ರ ಆಗೈತಣ್ಣ ನಮ್ಮದು. ನಮ್ಮ ಮೋದಿ ಇದ್ರೆ ಚಲೋ ಅಂತ ಹೇಳ್ತೇವಣ್ಣ ನಾವು.
ಸೊ ಮುಂದೆ ನೆಕ್ಸ್ಟ್ ಪ್ರಧಾನಿಯಾಗಿ ಅವ್ರನ್ನ ನೋಡ್ತೀವಿ, ಅವ್ರನ್ನ
ಹಾಂ, ಅವರೇ ಗೆಲ್ಸ್ ಅವರೇ ಗೆಲ್ಲಿಸ್ತೇವಣ್ಣ. ಹಾಂ, ಹಿಂದೂ ರಾಷ್ಟ್ರ ಇರ್ಬೇಕಂದ್ರೆ ಅವ್ರು ಇರಬೇಕಣ್ಣ ನಮ್ಗೆ.
ಮೊದಲು ಪ್ರಧಾನಿ ಅಭ್ಯರ್ಥಿಯಾಗಿ ಬರೀ ಅವರು ಪ್ರಧಾನಿಯಾಗಿ ಹಿಂದುತ್ವಕ್ಕೋಸ್ಕರ ಪ್ರಧಾನಿಯಾಗಿ ಆರಿಸ್ತಿರೋ ಇಲ್ಲ ಅಭಿವೃದ್ಧಿ ಕೆಲಸ ಮಾಡಿರ್ತಾರೆ?
ಅಭಿವೃದ್ಧಿಗೆ ಕೆಲ್ಸಕ್ಕಾಗಿ ಓಡಾಡ್ತೇವಣ್ಣ.
ಅಭಿವೃದ್ಧಿ ಕೆಲಸ.
ಹಾಂ
ಯುವಕರಾಗಿ ಯುವಕರಿಗೆ ನೀವು ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳ್ತಾರೆ, ಯಾವ ತರ ಕಾಡ್ತಾ ಇದೆ ನಿಮ್ಮ ಪ್ರಕಾರ?
ಹಾಂ ಅಂದ್ರೆ ಈಗ ಎರಡು ಸಾವಿರ ಹದಿನೆಂಟು ಕರೆದಿದ್ದ ಒಳ್ಳೆ ಈಗ ಯಾವುದೋ ಒಂದು ಉದ್ಯೋಗ ಕರ್ದಾರಂದ್ರೆ ವರ್ಷ ವರ್ಷ ಕರೆದ್ರೆ ನಿರುದ್ಯೋಗಿಗಳು ಎಲ್ಲ ಇದು ಉದ್ಯೋಗ ಸೇರ್ತಾರಣ್ಣ. ಮತ್ತೀಗ ವರ್ಷ ವರ್ಷ ಕರಿಲಿಕ್ಕಂದ್ರೆ ಉದ್ಯೋಗಗಳನ್ನ ವರ್ಷ ಈಗ ಎರಡು ಸಾವಿರ ಇಪ್ಪತ್ತು ಡಿಗ್ರಿ ಮುಗ್ದಾರ ತಗೋ, ಅವ್ರು ಏಜ್ ಮುಗೀತಂದ್ರೆ ಪಾಪ ಅವ್ರು ಅಪ್ಲಿಕೇಶನ್ ಹಾಕೋದು ಏಜ ಮುಗಿದ್ಬಿಟ್ಟಿರುತ್ತೆ. ಪಾಪ ಅವ್ರು ಮತ್ತೆ ನಿರುದ್ಯೋಗಿ ಆಗಬೇಕಾಗುತ್ತಣ್ಣ. ಅದ್ರ ಪಟ್ಲಿ ಅವ್ರು ವರ್ಷ ವರ್ಷ ಅಪ್ಲಿಕೇಶನ್ ಹಾಕೊಂತ ಬಂದ್ರೆ ತಕೋ ಯಾವ್ದಾರ ಒಂದು ನೌಕರಿ ಸೇರಬಹುದಲ್ಲಣ್ಣ.
ಏನು
ನಿಮ್ಮ ಹೆಸರು? ಲಾಡ
ಲಾಡ್
ಲಾಡ್ರಿ
ಲಾಡ್ ನಮ್ಮ
ಅವ್ರ ಕೆಲಸಗಳು ಯಾವ ತರ, ಅಭಿವೃದ್ಧಿ ಕಾರ್ಯಗಳು ಯಾವ
ಯಾವ್ದೆಲ್ಲ
ಎಲ್ಲ ಎಲ್ಲ ಚಕ್ ಹೌದನ್ನೋ ಕೆಲ ಗ್ಯಾರಂಟಿನೂ ಮಾಡ್ಯಾರು, ಹೆಣ್ಮಕ್ಳಿಗೆ ಹೌದನ್ನೋ ಇದನ್ನು ಕೊಟ್ಟಾರು, ಎಲ್ಲ ಕೊಟ್ಟಾರ.
ಕ್ಲಿಯರ್.
ಹೊಳ್ಳಿ ತಿಂಗಳಾನು
ಎರಡ್ ಸಾವಿರ ರೂಪಾಯಿ ಕೊಡತ್ತ
ಆ ಎರಡು ಸಾವಿರನೂ ಕೊಡ್ತಾರೋ, ರೇಷನ್ನಿಂದ ಕೊಡ್ತಾರೋ.
ರೈತರಿಗೆ ರೈತರಿಗೂ ಕೊಡ್ತಾರ ಮತ್ತೆ
ಯಾರು ಏನು ಹೊಲಗಳ್ದಾಗ ಏನು ಕೆಲಸ ಐತಿ ಅದನ್ನೆಲ್ಲ ನೇರವಾಗಿ ನಿಂತು ಮಾಡ್ತಾರೆ. ನಮ್ಮ
ಖುದ್ದಾಗಿ ಬರ್ತಾರೆ.
ಗ್ಯಾರಂಟಿ ಈಗ ಅಜ್ಜಾರ್ ಹೇಳಿದ್ರು, ಗ್ಯಾರಂಟಿ ಕೊಟ್ಟರೆ ಸ್ವಲ್ಪ ಕೆಲವೊಂದು ಅನಾನುಕೂಲ ಆಗತ್ತೆ ಅಂತ ಹೇಳಿ.
ಏನೂ ಇಲ್ಲ ಅಲ್ರಿ.
ನಮ್ಮ ಕಡೆ ಏನಿಲ್ಲ,
ಗಂಡಸೂರಿಗೆ ಹಾಕಿದ್ ಹಾಕ್ತಿದ್ರ ಹೆಣ್ಮಕ್ಳಿಗೆ ಹಾಕ್ಯಾರ ಅಂದ್ರೆ ಚಲೋ ಹೌದಲ್ಲ. ಹೆಣ್ಮಕ್ಳಿಗೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ತಿಂಗಳ ಹಾಕ್ತಾರೆ ಅವ್ರಿಗೆ, ಚಲೋ ಹೌದಿಲ್ರಿ?
ಕಣ್ಸು ತಗೊಂಡ್ ಅದನ್ನ ತಗೊಂಡೋಗಿ
ಆ ಮತ್ತು ಗಂಡಸೂರಿಗೆ ಹಾಕಿರಿ ಏನು ಮಾಡೋದು? ಹೋಗುದು, ಕುಡಿದು, ಅಡ್ಡಾಡೋದು, ಮಾಡೋದು ಇದೆ ನಾವು.
ಧಾರವಾಡ ಜನದಾಗ ಈಗ ಜೋಶಿ ಅವರು ಇದ್ದರು ಸಂಸದರಾಗಿ, ಅವ್ರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ
ಹಾಂ, ಅವ್ರು ಯಾವಾಗ ಬಂದಾರ ನಮ್ಮ ಊರಿಗೆ? ಅದು ನಮ್ಮ ಇದಕ್ಕೆ ಲಗತ್ತ ಬಂದಿಲ್ಲವ.
ಅವ
ಆ ಬಿ ಜೆ ಪಿ ನಿಮ್ಮಣ್ಣವ್ರ ಆ ಒಣಕಿ ನಮ್ಮ ಊರು ಕೆಲಸನೂ ಮಾಡಿಲ್ಲ, ಕುಡಿ ನೀರಿಂದು ಮಾಡಿಲ್ಲ, ಯಾವ್ದು ಯಾವುದು ಇಲ್ಲ.
ನಿಮ್
ಈಗ ಪ್ರಧಾನಿ ಅಭ್ಯರ್ಥಿಯಾಗಿ ಮೋದಿ ಅವರು ಅದಾರ, ರಾಹುಲ್ ಗಾಂಧಿ ಅವರು ಅದಾರ, ಯಾರನ್ನ ಬರ್ಬೇಕು
ಏ ಮೋದಿ ಅವರ ರಾ ಕಾಂಗ್ರೆಸ್ಸ ಬರೋದು, ಕಾಂಗ್ರೆಸ್ಸ ಕಾಂಗ್ರೆಸ್ಸ ಕಾಂಗ್ರೆಸ್ಸ.
ರಾಹುಲ್ ಗಾಂಧಿನ ಆಗ್ಬೇಕು.
ಪ್ರಧಾನಿಯಾಗಿ?
ಹೌದು,
ಯಾರು ನೋಡ್ತೀರಿ ನೀವು ಅಭ್ಯರ್ಥಿಯಾಗಿ?
ಅಭ್ಯರ್ಥಿ ಸಿದ್ದರಾಮಯ್ಯ,
ಸಿದ್ದರಾಮಯ್ಯ ಪ್ರಧಾನಿ
ಅಸುಂಡಿ ಅಸುಂಡಿ ಅಸುಂಡಿ.
ಅಸುಂಡಿ ಅಸುಂಡಿ ಅಸುಂಡಿ.
ಪ್ರಧಾನಿಯಾಗಿ ಇದ್ರಾಗ ಸಂಸದರಾಗಿ, ಧಾರವಾಡ ಸಂಸದರಾಗಿ ಅಸೂಟಿ
ಹೌದು, ಅವಂಗ ಅವ್ರಿಗೆ ಹಾಕೋದು ರಾಹುಲ್ ಗಾಂಧಿ ರೀ.
ಸರಿ ಸರಿ.
ಏ ಚಲೋ ಐತ್ರಿ ಅವ್ರದ್ದು.
ಅದೇ ಥರ ಧಾರವಾಡ ಜಿಲ್ಲಾ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರ ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತೀರಿ? ಐದು ವರ್ಷ ಅವ್ರದ್ದು ಅಡ್ಡಿ.
ಏ ಅವ್ರದ್ದು ಅಡ್ಡಿ ಇಲ್ಲ ರೀ. ಹ್ಞೂ
ಈಗ ಲೋಕಸಭಾ ಚುನಾವಣೆ ಬರತೈತಿ, ಬಿಜೆಪಿ ಅಭ್ಯರ್ಥಿಯಾಗಿ ಜೋಶಿ ಅವರು ಅದಾರ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಒಂದು ಅಸೂಟಿ ಅವರು ಅದಾರ.
ಹ್ಞೂ ರೀ. ಹ್ಞೂ ರೀ.
ಅದೇ ಥರ ಈಗ ಮೋದಿ ಅವರ ಕಾರ್ಯವೈಖರಿ ಯಾವ ಥರ ಹತ್ತು ವರ್ಷದ ಆಡಳಿತವನ್ನು ಯಾವ ಥರ ನೋಡ್ತೀರಿ ನೀವು ಮೋದಿ?
ಏ ಚಲೋ ಐತ್ರಿ ಅವ್ರದ್ದು, ಅಡ್ಡಿ ಇಲ್ಲ. ಹ್ಞೂ
ಸೊ ಧಾರವಾಡ ಜಿಲ್ಲೆಗೆ ಯಾರು ಬರ್ಬೇಕು ನಿಮಗೆ?
ನಮ್ಮ ಪ್ರಹ್ಲಾದ್ ಜೋಶಿ ಬಂದರೂ ಅಡ್ಡಿ ಇಲ್ಲ ರೀ.
ಮತ್ತು ಇದರ ಕೇಂದ್ರದಾಗ ಮೋದಿ ಪ್ರಧಾನಿಗೆ ಯಾರು ಬರ್ಬೇಕು?
ಮೋದಿಯವ್ರು ಬಂದರೂ ಅಡ್ಡಿ ಇಲ್ಲ ರೀ ಅವ್ರು. ಹಾಂ, ಅಂದ್ರೆ ಅವ್ರದ್ದು ಅಟ್ಟ ಇದೈತೆ ರೀ, ರೈತ್ರಿಗೆ ಅದನ್ನ ಮಾಡ್ತಾರೆ.
ಯಾಕೆ ಮೋದಿ ಅವರು ಏನು ಮಾಡ್ತಾರೆ?
ಏನಂದ್ರೆ ಸಾಲ ಇದು ಮನ್ನಾ ಮಾಡೋದು ಮಾಡ್ತಾರಲ್ಲ ರೀ.
ಮತ್ತೆ ಉಜ್ವಲ ಯೋಜನೆ ತೊಗೊಂಡ್ರಿ ನೀವು, ಮುದ್ರಾ ಯೋಜನೆ ತೊಗೊಂಡ್ರಿ ನೀವು.
ಇನ್ನೂ ತೊಗೊಂಡಿಲ್ಲ ರೀ, ಇನ್ನೂ ಇಲ್ಲ ರೀ. ಇಲ್ಲ ಇಲ್ಲ ಇಲ್ಲ.
ಅದೇ ಥರ ಅವ್ರೇನು ಸ ರೈತರಿಗೆ ಕೊಡ್ತಾರೆ ಎರಡು ಸಾವಿರ ಅದೇನು ತೊಗೊಂಡಿರ್ತೀವಿ
ಅವ್ರು ಎರಡು ಸಾವಿರ ರೂಪಾಯಿ ತೊಗೋತಾರೆ ರೀ.
ತೊಗೊಳತ್ತಾರೆ.
ಹ್ಞೂ ರೀ.
ಉಜ್ವಲ ಯೋಜನೆ ಮನೆ ಗ್ಯಾಸ್ ಬರೋದಾಗಿ
ಅದಿಲ್ಲ ರೀ, ಫ್ರೀ ಬರಾತಿಲ್ಲ ರೀ, ಒಟ್ಟು ರೊಕ್ಕ ಕೊಡ್ತೇವೆ ರೀ ಅವ್ರು.
ಅದು
ಬಂದ್ರೆ ಏನು ನಮಗೆ ತೆಪ್ಪಿದ್ದೈತೇನು? ಮನಸ್ಸು ತಿಳಿದವ್ರಿಗೆ ಹಾಕ್ತೇವೆ.
ಈಗ ಮೋದಿಯವರು ಹತ್ತು ವರ್ಷ ಆಡಳಿತ ಯಾವ ಥರ ಇದೆ ನಿಮಗೆ? ಅಭಿವೃದ್ಧಿ ಕಾರ್ಯಗಳು ಮಾಡಿದಾರ ಮಾಡಿದಾರ ಯಾವ ಥರ ನೋಡಿದ್ರಿ ನೀವು ಅಭಿವೃದ್ಧಿ ಕಾರ್ಯಗಳನ್ನು?
ಮಾಡಿದಾರ ಮಾಡಿದಾರ ಅಲ್ರಿ, ಅದಾರ ಎಲ್ಲರೂ ಮಾಡ್ಯಾರ.
ಹ್ಞೂ
ಏನು ಅವ್ರು ಮಾಡ್ಕೊಂತ ಹಂಗೆ ಹೋಗುದಾಕತಿ, ನಾವು ಹಂಗೆ ಹಾಕ್ಕೊಂತಾನ ಹೋಗುದಾಕತಿ.
ಏನು ಮಾಡ್ಬೇಕು ಹೇಳ್ಬಿಡ್ರಿ.
ಏನು ಕೈ ಬಿಟ್ಬಿಟ್ಟೆ ನಾವು ಮನಸ್ಸು ತಿಳಿದವ್ರಿಗೆ ಹಾಕ್ತೇವೆ, ಅವ್ರಿಗೆ ಹಾಕ್ತೇವೆ, ಇವ್ರಿಗೆ ಹಾಕ್ತೇವೆ. ನಮ್ಮ
ಅಲ್ಲ, ಈ ಯಾವುದೇ ಸರ್ಕಾರ ಬರಲಿ ಏನು ಮಾಡ್ಬೇಕು?
ಏನು ಮಾಡುವಂಗಿಲ್ಲ, ಈಗ ಹೆಂಗೆ ಹೊಂಟೈತಿ ಹಿಂಗೆ ಹೋಗ್ಬಿಡುದು.
ಹಂಗಲ್ಲ, ಈಗ ನೀವು ರೈತರು ಅವರು ರೈತರು ನೀವು ಹೇಳ್ರಿ, ರೈತರಿಗೆ ಏನು ಮಾಡ್ಬೇಕು ಹೇಳ್ರಿ.
ಹಾಂ, ರೈತರ ಹಾಂ
ಯಾವ ಸರ್ಕಾರ
ಏನು ಎರಡು ಸಾವಿರ ರೂಪಾಯಿ ಕೊಡ್ತಾನಲ್ಲ ಮೋದಿ ವರ್ಷಕ್ಕೆ, ಆರು ಸಾವಿರ ಕೊಡ್ತಾನೆ ವರ್ಷಕ್ಕೆ.
ಈಗ ಕಡಿಮೆ ಹೋಗಿ ಜಾಸ್ತಿ ಆಗ್ಬೇಕು ಇನ್ನು.
ಏನು ಬಂದ್ರೆ ಜಾಸ್ತಿ ಕೊಡ್ತಾನ, ಬರ್ಲಿಕ್ಕಂದ್ರೆ ಮನೆಗೆ ಹೋಗ್ತಾನ.
ಈಗ ಬೆಂಬಲ ಬೆಲೆಗೆ ಏನು ಹೇಳ್ತೀರಿ ನೀವು?
ಪೀಕ್ ಬಂದಿಲ್ಲ, ಏನಿಲ್ಲ, ಪರಿಹಾರ ಒಂದು ದುಡ್ಡು ಹಾಕಿಲ್ಲ. ಈಗ ಓಟ್ರ್ ಬಂದ್ಗಳಿಗೆ ಆರಿಸಿ ಬಂದ್ರಂದ್ರೆ ಒತ್ತಡ ಮೂಲ್ಯಾಗ ಕುಂಡಿರ್ತಾರ, ಇವರು ಒತ್ತಾಡ್ಕೊಂತಾನ ಹೋಗ್ತಾರ.
ಒಟ್ಟಿದ ಜೀವನ ಅಂತೀರಿ.
ಇದೇ ಜೀವನ, ಮತ್ತೇನು ಈಗ ಹೋಗುದೈತಿ ಇಷ್ಟ.
ಐದು ವರ್ಷ ಐದು ವರ್ಷಕ್ಕೆ ಬರೋದೈತಿ, ಹಿಂಗೆ ಕೇಳೋದೈತಿ, ಹೋಗೋದೈತಿ. ರೈತ ರೈತ ಆಗಿರೋದು, ಬಡ ಬಡವಾಗಿರೋದು.
ರ ಬಡವಾಗೆ ಇರೋದು.
ನಾಲ್ಕು ನಾಲ್ಕು ತಿಂಗಳಾದವು ರೀ ನಮ್ಮ ಕಬ್ಬು ಇನ್ನೂ ಬಿಲ್ ಆಗಿಲ್ಲ.
ಬಿಲ್ ಆಗಿಲ್ಲ.
ನಮ್ಮ ಏನು ಅನ್ನ ತಿನ್ಬೇಕೇನ್ರಿ, ಎಲ್ಲಿ ತಿನ್ಬೇಕು ನಾವು? ಹದಿನೈದು ದಿವಸದಾಗ ಬಿಲ್ ಹಾಕಿ ಕೊಡ್ತೇನೆ ಅಂತ ಹೇಳ್ಯಾರ. ಎಲ್ಲೈತ್ರಿ ಹದಿನೈದು ದಿನ? ನಾಲ್ಕನೇ ತಿಂಗಳಿಗೆ ಅದು.